ಹತ್ತರಿಂದ ಹದಿನೈದು ದಿನಗಳ ಒಳಗೆ ನಾವು ಮೂರು ಜನ ಸದಸ್ಯರು, ನಾಲ್ಕು ಜನ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಗೆದ್ದಿದ್ದೇವೆ. ಮೂರು ಜನ ಕೂಡ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡ್ತೇವೆ. ಅಧಿಕೃತ ಚಿಹ್ನೆ ಗೆದ್ದವರು ನಾವು, ನಮ್ಮನ್ನು ಬಿಟ್ಟು ಹಾಗಾದ್ರೆ ಮಾಡ್ತಾರೆ. ಆಸ್ಪತ್ರೆಯಲ್ಲಿ ನಾಮಿನೇಟೆಡ್ ಸದಸ್ಯರು ಕೂಡ ಪಟ್ಟಿ ಮಾಡ್ತಾರೆ, ಆದ್ರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸಾಹೇಬರು ಮಾಡಿರ್ತಾರೆ, ಪಾಪ ಸಾಹೇಬ್ರು ಗೊತ್ತಿಲ್ಲ, ಅವ್ರು ಶಿಕ್ಷಣ ಸಚಿವರು ರಾಜ್ಯಾದ್ಯಂತ ತಿರುಗ್ತಾರೆ. ಸ್ಥಳೀಯ ಮುಖಂಡರುಗಳೇ ಇದನ್ನ ಪಟ್ಟಿ ಮಾಡಿರ್ತಾರೆ. ಹಾಗಾದ್ರೆ ಸ್ಥಳೀಯವಾಗಿ ನಾವು ಮುಖಂಡರಲ್ವಾ? ಹಾಗಾದ್ರೆ ಸಚಿವರು ಹೇಳಿದ್ರು ಅಂತ ಹೇಳಿ ಎರಡು ವರ್ಷಗಳ ಕಾಲ ತಾಲೂಕಿನ ಎರಡು ಸುತ್ತನ್ನು ನಾವು ಹರಿದು ನಾವು ಜನರ ರಕ್ಷಣೆ ಮಾಡಿದ್ದೀವಿ. ಒಂದೇ ಒಂದು ಮಾತಿಗೆ ಮೂರೇ ಜನ ಅಂತ ಮಾತ್ರ ಸಚಿವರ ಮುಖ ಸಚಿವರ ಜೊತೆಗಿರ್ತಕ್ಕಂಥ ಕಾಂಗ್ರೆಸ್ಸಿನ ಮುಖಂಡರು ತಿಳ್ಕೋಬಾರ್ದು ಅಂತ ನಾನು ಹೇಳ್ತೇನೆ.
ಒಂದು ಯಾರಿಗಾದ್ರೂ ಸೀರಿಯಸ್ ಆಯ್ತು ಅಂದ್ರೆ ಒಂದು ಆಂಬುಲೆನ್ಸ್ ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಅಲ್ಲಿ. ಡೆತ್ ಆದ್ರೆ ಕೂಡ ಹೆಣ ತಗೊಳ್ಳಿಕ್ಕೆ ಆಗಲ್ಲ ಅಲ್ಲಿ.
ಅಲ್ಲ, ಈಗ ಅಧಿಕೃತ ಚಿಹ್ನೆಯಲ್ಲಿ ಗೆದ್ದವರು ನಾವು, ನಮ್ಮನ್ನು ಬಿಟ್ಟು ಹಾಗಾದ್ರೆ ಮಾಡ್ತಾರೆ. ಆಸ್ಪತ್ರೆಯಲ್ಲಿ ನಾಮಿನೇಟೆಡ್ ಸದಸ್ಯರುಗಳ ಪಟ್ಟಿ ಮಾಡ್ತಾರೆ, ಆದ್ರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಶಾಲೆಗೆ ನಾಮಿನೇಟೆಡ್ ಸದಸ್ಯರು ಪಟ್ಟಿ ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಈಗ ಅಲ್ಲ, ಇದೆಲ್ಲ
ಇಟ್ಕೊಂಡು ನೀವು ಕೆಲಸ
ನೀವು
ಅಲ್ಲ
ಮಾಡ್ಬೇಕು ಅಂತ
ಮಾಡಿ ಅಂತ
ಅಲ್ಲಲ್ಲ
ಹೇಳಿದ್ದಾರೆ.
ಹೇಳಿದ್ದಾರೆ ಸದ್ಯ ಸಚಿವರು.
ಅವ್ರು ಹೇಳಿದ್ದಾರೆ ಅವ್ರು ಹೇಳಿದ್ದಾರೆ.
ಆದ್ರೆ ನಾವು ಸ ಪಕ್ಷಕ್ಕೆ ರಾಜೀನಾಮೆ, ಸದಸ್ಯತ್ವ ಪಕ್ಷದ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡ್ತೇವೆ.
ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ.
ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೇವೆ, ಪುರಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಲ್ಲ.
ಪುರಸಭೆ ಸದಸ್ಯತ್ವಕ್ಕಲ್ಲ.
ನಾವು we are independent ಇದ್ದಂಗೆ, ನಾವು ಯಾವ ಪಕ್ಷನೂ ಸೇರಕ್ ಹೋಗಲ್ಲ, ಏನೂ ಇಲ್ಲ. ಮಧು ಬಂಗಾರಪ್ಪನವ್ರ ಪರವಾಗಿ ಅವ್ರ ಜೊತೆಗೆ ಇರ್ತೀವಿ. ಬಟ್ ಆದ್ರೆ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ. ನಾನೊಬ್ಬ ಅಪ್ಪಟ ಮಧು ಬಂಗಾರಪ್ಪನವರ ಅಭಿಮಾನಿ. ಹಿಂದೆ ಅವರು ಜೆ ಡಿ ಎಸ್ನಲ್ಲಿದ್ದರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಅಂತ ಕೊರೋನಾ ಸಂದರ್ಭದಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೀನಿ. ಜನ ಹೊರಗಡೆ ಬೀದಿಗೆ ಬರಕ್ಕೆ ಭಯ ಪಡ್ತಾ ಇದ್ರು. ಅಂಥದ್ರಲ್ಲಿ ಚಂದ್ರಪ್ಪನವರು, ನಮ್ಮ ನಮ್ಮ ಪತ್ರಕ ಪತ್ರಕರ್ತ ದಿವಂಗತ ಅನ್ಸರ್ ಅವರು, ಬಣ್ಣದ ಬಾಬು ಅವರು, ಪ್ರಸ್ತುತ ದತ್ತಾತ್ರೇಯ ಅವರು ನಮ್ಮ ಜೀವವನ್ನು ಪಣಕ್ಕಿಟ್ಟು ಸಚಿವರು ಹೇಳಿದ್ರು ಅಂತ ಹೇಳಿ ಎರಡು ವರ್ಷಗಳ ಕಾಲ ತಾಲೂಕಿನ ಎರಡು ಸುತ್ತನ್ನು ನಾವು ಹರಿದು ನಾವು ಜನರ ರಕ್ಷಣೆ ಮಾಡಿದ್ದೀವಿ.
ಆನ್ಸರ್.
ಒಂದೇ ಒಂದು ಮಾತಿಗೆ ಅಭಿಮಾನಿಯಾಗಿ, ಈಗೂ ಅಭಿಮಾನಿ, ಮುಂದೆ ಅಭಿಮಾನಿ, ನಾವು ಸಾಯ ತನಕನೂ ಸಚಿವ ಮಧು ಬಂಗಾರಪ್ಪನವರ ಅಭಿಮಾನಿಯಾಗೇ ಇರ್ತೇನೆ. ಆದರೆ ಎಲ್ಲೋ ಒಂದು ಕಡೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಅದನ್ನ ನಾವು ತೋರಿಸ್ಕೊಳ್ಳದೆ ಇದ್ರೆ, ನಮ್ಮ ಇದನ್ನ ನಾವು ಅಳಲನ್ನ ಹೇಳ್ಕೊಳ್ದೇ ಇದ್ರೆ, ಮಕ್ಕಳು ಆ ಅಳದೇ ಇದ್ರೆ ಹಾಲು ಹಾಲು ಕುಡ್ಸಲ್ಲಂತೆ ತಾಯಿ. ಹಾಗೆ ನಮ್ಮನ್ನ ಸಚಿವ ಈ ಮುಖಾಂತರನೇ ಸಚಿವರ ತಮ್ಮ ಮುಖಾಂತರ ಸಚಿವರ ಗಮನಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ನಿಲುವು. ಒಬ್ರು ಜೆ ಡಿ ಎಸ್ನಲ್ಲಿ ಗೆದ್ದಂಥವ್ರು ಕೂಡ ಬಿ ಜೆ ಪಿಯಲ್ಲಿ ಇದ್ರು. ಆವಾಗಲೂ ಕೂಡ ನಲವತ್ತೈದು ಕೋಟಿ ಐವತ್ತು ಕೋಟಿ ಏನು ಅನುದಾನ ಬಂತು, ಅದನ್ನು ಕೂಡ ಹಿಂದಿನ ಶಾಸಕರ ಹಸ್ತಕ್ಷೇಪದಿಂದ ಅದು ಕೂಡ ವಿಂಗಡಣೆ ಆಗೋಯ್ತು. ನಾವು ಕಪ್ಪು ಬಾವುಟ ಕಟ್ಟಿ ಹೋರಾಡಿದ್ದನ್ನೆಲ್ಲ ಪೇಪರ್ ತಾವಲ್ಲಿ ತಾವೆಲ್ಲ ನೋಡಿದಿರಿ. ಈಗೂ ಕೂಡ ನಮ್ಮ ಏನು ಕಾಂಗ್ರೆಸ್ ಪಕ್ಷದ ಸದಸ್ಯರ ವಾರ್ಡಿನಲ್ಲೇ ಅನುದಾನ ಈ ನಮ್ಮ ಶಾ ನಮ್ಮ ಶಾಸಕರು ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸ್ಥಳೀಯವಾಗಿ ನಮ್ಮ ಕ್ಷೇತ್ರಕ್ಕೆ ದುಡ್ಡಿಲ್ಲ ಅಂದಾಗ ಮನಸ್ಸಿಗೆ ಬೇಸರ ಆಗ್ತದೆ ಅಲ್ಲೋ. ಇದು ಬಿ ಜೆ ಪಿ ವಾರ್ಡ್ ಅಂತಕ್ಕಂಥ ಕ್ಷೇತ್ರದಲ್ಲೇ ಇವತ್ತು ಕಾಂಗ್ರೆಸ್ ಲೀಡ್ ಕೊಟ್ಟಿದ್ದೀವಿ ನಾವು. ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ತೆಗೆದು ನೋಡಿದ್ರೆ ನೂರ ಐವತ್ತೇಳು ಬೋತ್ ಚಿಕ್ಕಪೇಟೆ, ಸಪ್ಪಿನಕೇರಿ, ನಾಮದೇವ ಗಲ್ಲಿ ಅಂತಲ್ಲಿ ಬಿ ಜೆ ಪಿಗೆ ಹಾಕಂತ ಕ್ಷೇತ್ರದಲ್ಲೇ ನಾನು ಕಾಂಗ್ರೆಸ್ಸಿನ ವಿಧಾನಸಭಾ ಕ್ಷೇತ್ರಕ್ಕೆ ಲೀಡ್ ಕೊಟ್ಟಂತಹ ವ್ಯಕ್ತಿ. ನನ್ನ ಗುರುಮಂದಿರ ಕೆರೆಯಲ್ಲೂ ಕೂಡ ಮುಸಲ್ಮಾನ್ ಬಾಂಧವರಿದ್ದಾರೆ, ಅಲ್ಲಿ ಅಭಿವೃದ್ಧಿ ಮಾಡ್ಬೋದಿತ್ತು, ಅಲ್ಲಿ ಮಾಡಿದ್ದೇನು ಬೇಡ ಅಂತ ಅಲ್ಲ, ಅಲ್ಲಿ ಹಾಕ್ಬೋದಲ್ಲ ಅಂತ ಹೇಳಿ ನಮ್ಮನ್ನು ಒಂದೇ ಒಂದು ಪ್ರಶ್ನೆ ಮಾಡಿ ಕೇಳ್ಬೋದಲ್ಲ. ನಮ್ಮನ್ನು ಇಟ್ಕೊಂಡು ನೀವು ಹಾ ಬಾಲಚಂದ್ರ ಅವರಿಗೆ ಕರೆ ಮಾಡಿ ಕೇಳಿದ್ವಿ.
ಈಗ ಪ್ರಸನ್ನ ಅವ್ರೆ, ಈಗ ತಾವು ಅವಾಗಿಂದ ಹೇಳ್.
ಅವರೇನು ಹೇಳಿದ್ರು ಮಾಹಿತಿ ಅಂತ ಅಂದ್ರೆ, ನನಗೂ ಗೊತ್ತಿಲ್ಲ ಇವ ಇದು ಯಾವ್ದು ಅನುದಾನ ಅಂತ ನನಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ಹರೀಶ್ ಅವರು ಇಂಜಿನಿಯರ್ ಕೇಳಿದೆ, ನಾಳೆ ಗುದ್ಲಿ ಪೂಜೆ ಅಂತ ಹೇಳಿ ಬ್ರೌಚರ್ ಕಳಿಸಿದ್ದಾರೆ, ಇದು ಯಾವ ಅನುದಾನ, ಎಲ್ಲಿಂದ ಬಂದಿದ್ದು ಅಂತ, ಇದ್ರ ಬಗ್ಗೆ ನನಗೂ ಕೂಡ ಮಾಹಿತಿ ಇಲ್ಲ ಅಂತ ಅಂದ್ರು. ಅಂದ್ರೆ ನೀವು ನಾಳೆ ಗುದ್ಲಿ ಪೂಜೆ ಇದೆ, ನೀವು ಬಂದು ಗುದ್ಲಿ ಪೂಜೆಗೆ ಸಚಿವರ ಜೊತೆ ನಿಂತ್ಕೊಳ್ಳಿ ಅಂತಕ್ಕಂಥ ಸಂದರ್ಭ. ಈ ಅಲ್ಪಸಂಖ್ಯಾತರಿಂದ ಬರಲಿ, ವಿಶೇಷ ಏನು ನಮ್ಮ ಸಚಿವರ ಕಡೆಯಿಂದ ಆದರೂ ಅನುದಾನ ಬರಲಿ, ಶಾಸಕರಿಂದ ಆದರೂ ಅನು ಅನುದಾನ ಬರಲಿ, ಆದರೆ ವಾರ್ಡ್ ಪುರಸಭೆಯ ನಡವಳಿಕೆಯಲ್ಲಿ ಪುರಸಭಾ ಸದಸ್ಯರಲ್ಲಿ ಒಂದು ನಡವಳಿಕೆ ಆಗಬೇಕು.
ಅನುದಾನ
ಯಾವ ವಾರ್ಡಿನಲ್ಲಿ ಹಾಕ್ಬೋದು ಎನ್ ಒ ಸಿ ಬೇಕಾಗ್ತದೆ. ಒಂದು ಪುರಸಭೆಯಲ್ಲಿ ಪುರಸಭೆಯಲ್ಲಿ ಸಭೆ ನಡೆಸಿ ಎಲ್ಲಿ ಅನುದಾನ ಹಾಕ್ಬೋದು ಅಂತ ಹೇಳಿ ಒಂದು ಎನ್ ಒ ಸಿನೂ ಕೂಡ ತಗ ಈಗೇನು ಕಾಂಟ್ರಾಕ್ಟ್ದಾರ ಎನ್ ಒ ಸಿ ತಗೋಬೇಕಾಗ್ತದೆ. ಪುರಸಭಾ ಸದಸ್ಯರ ನಡವಳಿಕೆ ಬೇಕಾಗ್ತದೆ. ಈ ನಡವಳಿಕೆ ಇಲ್ದಂಗೆ ನಡವಳಿ ಇಲ್ದಂಗೆ ಎಲ್ಲಿ ಬೇಕಾದರೂ ಅನುದಾನ ಹಾಕೋದು ಅದು ಎಲ್ಲೋ ಒಂದು ಕಡೆ ಕಾನೂನು ಬಾಹಿರ ಅಂತಕ್ಕಂಥದ್ದು ಹೇಳ್ಬೇಕು, ಅಥವಾ ಅಭಿವೃದ್ಧಿ ಪರ ಅಂತ ಹೇಳ್ಬೇಕು, ಅಥವಾ ನಮ್ಮ ಮೂರು ಜನ ಸದಸ್ಯರಿಗೆ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೇಕು, ನನಗೆ ಗೊತ್ತಾಗ್ತಾ ಇಲ್ಲ. ಇದು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರ ಏನು ಒಂದು ವರ್ತನೆ ಸರಿ ಇಲ್ಲ. ಇದರ ಇದರ ಬಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತವಾಗಿ ನಾವೇನು ಗೆದ್ದಿದ್ದೀವಿ ಅವರು ಖಂಡಿಸ್ತೀವಿ. ಕೂಡಲೇ ಸ್ಥಳೀಯ ಮುಖಂಡರುಗಳು ಇದನ್ನು ಸರಿಪಡಿಸ್ಕೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಲು ಸಿದ್ಧರಿದ್ದೇವೆ.
ಒಂದು ಯಾರಿಗಾದ್ರೂ ಸೀರಿಯಸ್ ಆಯ್ತು ಅಂದ್ರೆ ಒಂದು ಆಂಬ್ಯುಲೆನ್ಸ್ ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಅಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಎಲ್ಲ ಹೆಣ್ಮಕ್ಳು ನಮಗೆ ನಿಲ್ಸಿ ಕೇಳಿದ್ರು, ಇಲ್ಲ ನಮ್ಮ ಸಚಿವರು ಬಂದಮೇಲೆ ನಾವು ಏನಿಲ್ಲ ಏನು ನಿಮ್ಗೆ ಸವಲತ್ತು ಮಾಡೇ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಅಲ್ಪಸಂಖ್ಯಾತರದ್ದನ್ನೇ ಅಲ್ಲಿ ಮಾಡ್ಬೋದಿತ್ತು, ಯಾಕೆಂದ್ರೆ ಅಲ್ಲೂ ಅಲ್ಪಸಂಖ್ಯಾತರಿದ್ದಾರೆ ಪಾಪ. ಅಲ್ಲಿ ಭಾಳ ತೊಂದರೆ ಇದೆ. ಒಂದು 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 ಡೆತ್ ಆದ್ರೆ ಕೂಡ ಅಲ್ಲಿ ಹೆಣ ತಗೊಳ್ಳಿಕ್ಕಾಗಲ್ಲ ಅಲ್ಲಿ.
ಅಲ್ಲ, ಈಗ
ನಂದು ಒಂದೇ.
ಸಚಿವರ ಬಗ್ಗೆ ನಮಗೆ ಭಾಳ ಗೌರವ ಇದೆ. ಯಾಕೆಂದರೆ ಅವರು ಇಡೀ ರಾಜ್ಯಾದ್ಯಂತ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಯಾವ ಜಾತಿ ಧರ್ಮ ಭೇದ ಭಾವ ಯಾವುದೂ ಅವ್ರು ಮಾಡಲ್ಲ. ಆದರೆ ನಮಗೆ ಇಲ್ಲಿ ಏನು ನೋವು ಅಂದರೆ, ನಾವು ಇಲ್ಲೊಬ್ಬ ಅಲ್ಪಸಂಖ್ಯಾತರ ಮಹಿಳೆಯರು, ನಾವು ಇಲ್ಲಿ ಚುನಾವಣೆ ಪ್ರತಿನಿಧಿಗಳೇ. ಆದರೆ ನಮಗೆ ಇಲ್ಲಿ ಮುಖಂಡರುಗಳು ನಮಗೊಂಥರ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ನಮಗೆ ನಮ್ಮ ಸಚಿವರಿಂದ ನಮ್ಗೆ ಯಾವುದೇ ರೀತಿಯಾದ ಇದಿಲ್ಲ. ಯಾಕೆಂದರೆ ಅವ್ರು ನಮಗೆ ಭಾಳ ರೆಸ್ಪೆಕ್ಟ್ ಮಾಡ್ತಾರೆ, ನಮಗೆ ಭಾಳ ಗೌರವಿಸ್ತಾರೆ. ನಮಗೆ ನಮ್ಮ ಸಚಿವರು ಅಂದರೆ ಒಂಥರ ದೇವ್ರ ಸ್ಥಾನ ಅಂತಲೂ ಹೇಳ್ಬೋದು ನಾವು. ಆದರೆ ಇಲ್ಲಿನ ಮುಖಂಡರು ನಮಗೆ ಭಾಳ ಕೀಳು ಒಂದು ಇದರಿಂದ ನೋಡ್ತಾ ಇದ್ದಾರೆ. ಅದನ್ನು ಸರಿಪಡಿಸ್ರಿ ಅಂತ ಹೇಳಿ ನಾವಿಲ್ಲಿ ಒಂದು ಪ್ರೆಸ್ ಮೀಟಿಂಗಿಗೆ ಬಂದಿದ್ದೀವಿ ಅಷ್ಟೇ, ಮತ್ತೇನಿಲ್ಲ.
T V twelve Kannada, ಇದು ಕನ್ನಡಿಗರ ಧ್ವನಿ.